ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಪತ್ರಕರ್ತನ ಸ್ನೇಹಿತರಿಗೂ ಧನ್ಯವಾದಗಳು ಇವತ್ತೇನು ಇವತ್ತು ನಮ್ಮ ಕೊತ್ತೂರು ಅಂಜುಬಾಸ್ ಇವತ್ತವರು ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಇಲ್ಲಿರ್ತಕ್ಕಂಥವ್ರ ಸ್ನೇಹಿತರು ಇಲ್ಲಿರ್ತಕ್ಕಂಥ ಅವ್ರ ಅಣ್ಣ ತಮ್ಮಂದಿರು ಎಲ್ಲ ಆತ್ಮೀಯ ಬಂಧುಗಳು ಇವತ್ತು ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ ದೇವರ ಆಯುಷ್ಯ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖಶಾಂತಿ ನೆಮ್ಮದಿಯನ್ನು ಕಾಪಾಡಿ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಈಗಲೂ ಮಾಡ್ತಾ ಇವತ್ತು ಅವರು ಭತ್ರೆ ಆಚರಣೆ ಮಾಡ್ಕೊಳ್ತಾ ಇರೋದು ಏನಂತ ಹೇಳಿದ್ರೆ ಜನಗಳ ಒಂದು ಇಷ್ಟದ ಮೇರೆಗೆ ಅವಳ ಪ್ರೀತಿಗೋಸ್ಕರ ಜನಗಳ ಪ್ರೀತಿಗೋಸ್ಕರ ಭರ್ತರೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ ಹೆಂಗೆ ಅಂದರೆ ಅಂಜುಬಾಸ್ ಬಂದು ಒಂದು ರೀತಿಯಲ್ಲಿ ಬೆಟ್ಟ ಇದ್ದಂಗೆ ಬೆಟ್ಟ ಇದ್ದಂಗೆ ಬೆಟ್ಟ ಹೆಂಗೆ ಅಂದರೆ ಆ ಬೆಟ್ಟದಲ್ಲಿ ಬೇಕಾದಷ್ಟು ಜೀವಿಗಳು ಜನಿಸ್ಬೋದು ಬೇಕಾದಷ್ಟು ಜೀವಿಗಳು ಅದರಲ್ಲಿ ಓಡಾಡ್ಬೋದು ಆ ರೀತಿಯಲ್ಲಿ ಬೆಟ್ಟ ಇದ್ದಂಗೆ ಯಾಕಂದರೆ ನಾಲ್ಕು ಜನಕ್ಕೆ ಕಷ್ಟಕ್ಕಾಗುವಂಥವ್ರು ಸುಖಕ್ಕಾಗುವಂಥವರು ಆಮೇಲೆ ಕಷ್ಟಾಂತ ಹತ್ತಿರ ಬಂದಾಗ ಅವರಿಗೆಲ್ಲ ಸಹಾಯವಾಗಿ ಸಹಾಯ ಮಾಡೋದು ಆಗಲೇ ನಮ್ಮ ಕೈಯಲ್ಲಿ ಸಹಾಯ ಆಗದೇ ಇದ್ರೂ ಒಳ್ಳೆಯದನ್ನು ಕೋರುವಂಥದ್ದೇ ಒಂದು ದೊಡ್ಡ ಗುಣ ದೊಡ್ಡ ಮನಸ್ಸು ಅಂತ ಅದು ನಮ್ಮ ಅಂಜಿಯವ್ರ ಹೆಸರಲ್ಲೇ ಇದೆ ದೊಡ್ಡ ಗುಣ ದೊಡ್ಡ ಮನಸ್ಸು ಇದು ಅಂತ ಅದಕ್ಕೆ ಒಂದು ಅದೇ ಒಂದು ಪ್ರೀತಿಯಿಂದ ನಾನೆಲ್ಲ ಆದ್ರೆ ನಿಮ್ಗೆಲ್ಲ ಗೊತ್ತು ಏನ್ ಸುಕುಮಾರ್ ನಾನೆಲ್ಲಿ ಎಲ್ಲಿ ಯಾರು ಒಳ್ಳೇದು ಅನ್ಸುತ್ತೋ ಅಲ್ಲಿಗೆ ಮಾತ್ರ ನಾನು ಹೋಗ್ತೀನಿ ಬೇರೆ ಎಷ್ಟೋ ಜನ ನೋಡಿದೀರಾ ಎಷ್ಟೋ ಜನ ಕೆಟ್ಟದ್ದು ಹೇಳಿದಾಗ ನಾನು ಯಾವುದೇ ಕಾರಣಕ್ಕೂ ಆ ಏರಿಯಾಗೂ ಹೋಗೋಲ್ಲ ಜಾಗಕ್ಕೂ ಹೋಗೋಲ್ಲ ಅಲ್ಲಿ ಮಾತಾಡೋದು ಇಲ್ಲ ನನ್ನ ಕೆಲಸ ಆಯ್ತು ನನ್ನ ಇದ್ ಇವತ್ತು ನಮ್ಮ ಅಂಜು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಒಂದೇ ಒಳ್ಳೆ ಸರ್ವಿಸ್ ಮೈಂಡೆಡ್ ಇದೆ ಯಾರಾದರೂ ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ ಏನೋ ಕಷ್ಟಪಟ್ಟು ಇವತ್ತು ನೋಡಿ ಇವತ್ತು ಇಲ್ಲಿ ಬಂದ್ ಮಾಡಿ ಇಲ್ಲಿ ಬಂದಿದ್ದಾರೆ ಇದೇ ಊರು ಅಂದ್ಕೊಳ್ಳಿ ಪಕ್ಕನೇ ಪಕ್ಕದಲ್ಲಿ ಊರು ಅಂಥ ಕೊತ್ತೂರು ಸರ್ಕಲ್ ಇದ್ದು ಲೆಕ್ಕಕ್ಕೆ ನಮಗೆಲ್ಲ ಇಲ್ಲಿ ಜಮೀನು ತಗೊಂಡು ಒಂದು ಮನೆ ಕಟ್ಕೊಂಡು ಇಲ್ಲಿ ಇದ್ಕೊಂಡು ಎಲ್ಲ ಸ್ನೇಹಿತರು ಬಂದವರಿಗೆ ಕಷ್ಟ ಸುಖ ನೋಡಿಕೊಂಡು ಎಲ್ಲವನ್ನ ಅವರಿಗೆ ಆಚರಣೆ ಮಾಡೋದಂತ ಬರ್ತಡೆ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಕಷ್ಟ ಸುಖಗಳಿಗೆ ಯಾರ್ಯಾರು ಸ್ಪಂದನೆ ಮಾಡಿದ್ರು ಅವರೆಲ್ಲರೂ ಇವತ್ತು ಆಗಮಿಸಿದೆ ಅವರಿಗೆಲ್ಲ ನಾನು ಧನ್ಯವಾದಗಳು ತಿಳಿಸ್ತೀನಿ ಎಲ್ಲ ರೀತಿಯಲ್ಲಿ ಮನುಷ್ಯನಿಗೆ ಎಷ್ಟೇ ಇರ್ಬೋದು ಏನೇ ಇರ್ಬೋದು ಎಷ್ಟೇ ದುಡ್ಡು ಆಸ್ತಿ ಏನೇ ಇರ್ಬೋದು ಆದರೆ ಎಲ್ಲವೂ ಕರಗೋಗುತ್ತೆ ಆದರೆ ರಾಜಕೀಯ ಅನ್ನೋದು ಕರಗುವಂಥದ್ದಲ್ಲ ಅದು ರಾಜಕೀಯ ಅನ್ನೋದು ಕರಗುವಂಥದ್ದಲ್ಲ ಜನಕ್ಕೆ ನಮಗೆ ಏನಾದರೂ ಒಂದು ಸಹಾಯ ಮಾಡಬೇಕಂದ್ರೆ ಒಂದು ವರ್ಷ ಮಾಡ್ಬೋದು ಹತ್ತು ವರ್ಷ ಮಾಡ್ಬೋದು ಇಪ್ಪತ್ತು ವರ್ಷ ಮಾಡ್ಬೋದು ಆದರೆ ಒಂದು ಈಕ್ವೇಟರ್ ಸಿಸ್ಟಮ್ ಅಂತ ಒಂದು ಇರುತ್ತೆ ಈಕ್ವೇಟರ್ ಸಿಸ್ಟಮ್ ಅಂದರೆ ನಮ್ಮ ಭೂಗೋಳ ಭೂಮಿ ರೌಂಡ್ ಆಗಿರುತ್ತೆ ಈಕ್ವೇಟರ್ ಸಿಸ್ಟಮ್ ಹಿಂಗೆ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಈಕ್ವೇಟರ್ ಸಿಸ್ಟಮ್ ಇರುತ್ತೆ ಒಂದು ಜಾಗದಿಂದ ಒಂದು ಜಾಗಕ್ಕೆ ಭೂಮಿ ಹಿಂಗೆ ತಿರುಗಬೇಕಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗುತ್ತೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗುತ್ತೆ ಮಳೆ ಗಾಳಿ ಎಲ್ಲ ಅದ್ರ ಮೇಲೇ ಡಿಪೆಂಡ್ ಆಗೋದು ಅದರ ಮೇಲೇ ಡಿಪೆಂಡ್ ಆಗೋದು ಒಂಥರ ಜನಗಳಿಗೆ ಅನ್ಸುತ್ತೆ ಅಂದರೆ ಜೇನು ಗೊತ್ತಲ್ಲ ಜೇನು ನಮ್ಮ ಅಂಜು ಬಾಸು ಜೇನ್ ಇದ್ದಂಗೆ ಜೇನ್ ಅಂದರೆ ನೀವೆಲ್ಲರೂ ಖಚಿತ ಜೇನು ಅಂತ ತಿಳ್ಕೊಬೇಡ್ರಿ ಆದ್ರಿಂದ ಅದು ಏನು ಉಪಯೋಗ ಇದೆ ಅಂತ ಸ್ವೀಟ್ ಕೊಡೋದು ಬಿಡಿ ಒಂದು ಕಡೆ ಈ ದೇಶದಲ್ಲಿ ನಾವೇನಾದ್ರೂ ಬದುಕಬೇಕಂದ್ರೆ ಹುಳ ಇರಲೇಬೇಕು ಜೇನು ಹುಳ ಯಾವತ್ತೂ ಸರ್ವನಾಶ ಆಗುತ್ತೆ ಆವತ್ತಿ ಪ್ರಪಂಚನೇ ಇರೋದಿಲ್ಲ ಅದು ಚೆನ್ನಾಗಿ ತಿಳ್ಕೊಳ್ರಿ ಪತ್ರಕರ್ತರು ನಿಮ್ಗೆ ಗೊತ್ತಿದೆ ಇಲ್ವೋ ಜೇನು ಹುಳ ಇದ್ರೆ ಈ ದೇಶ ಇದ್ದಂಗೆ ಜೇನು ಉಳ ಯಾವಾಗ ಈ ದೇಶದಲ್ಲಿ ಇರಲ್ಲ ಅದು ನಿರ್ನಾಮ ಆದ್ರೆ ಆವತ್ತಿ ಪ್ರಪಂಚನೇ ನಿರ್ನಾಮ ಆಗೋಗ್ಬಿಡುತ್ತೆ ಯಾಕಂದ್ರೆ ಎಲ್ಲ ವಿಷವನ್ನು ತಗೊಂಡು ಅದು ತಗ ವಿಷ ಎಲ್ಲೆಲ್ಲಿ ಗಿಡದಲ್ಲಿರ್ತಕ್ಕಂಥ ವಿಷವನ್ನು ತಗೊಂಡು ಅದನ್ನು ಒಂದು ಆಗಿ ಮಾಡಿ ಅದನ್ನು ಸಿಹಿಯಾಗಿ ಮಾಡಿ ಅದು ಎತ್ಕೊಂಡೋಗಿ ಜೇನ್ ಇದರಲ್ಲಿ ಇಟ್ಕೊಳ್ಳುತ್ತೆ ಆದರೆ ಅದೇ ಆ ಜೇನು ಹೋಗಿ ಆ ಸ್ಪೀಟನ್ನು ವಿಷವನ್ನು ತಗೊಳ್ಳದೇ ಇದ್ರೆ ಅದು ಬ್ಲ್ಯಾಸ್ಟಾಗಿ ಹೂವಾಗಲಿ ಇದಾಗಿ ಬ್ಲಾಸ್ಟ್ ಆಗಿ ಜನಗಳ ಮೇಲೆ ಆ ಪರಿಣಾಮ ಬೀಳುತ್ತೆ ಅದರಿಂದ ಅಂಜು ಬಾಸು ಅಷ್ಟೇ ಎಲ್ಲರಿಗೂ ಒಳ್ಳೇದು ಮಾಡುವಂಥ ಮನುಷ್ಯ ರಾಜಕೀಯವಾಗಿ ಮುಂದೆ ಬರಬೇಕು ಅನ್ನೋ ನನ್ನ ಆಸೆ ಮೊದಲೇ ನಾನು ಒಂದ್ಸಲ ಹೇಳಿದ್ದೆ ನೀನು ರಾಜಕೀಯ ಮುಂದೆ ಬಾ ನಾನು ಹೇಳಿದ್ದೆ ಬೇರೆ ಬೇರೆ ಜಾಗದಲ್ಲಿ ನಾನು ಟಿಕೆಟ್ ಕೊಡಿಸ್ತೀನಿ ಬಾ ನೀನು ಮಾಡು ನೀನು ಅಂತ ಹೇಳಿದೆ ಆದರೆ ಅವರು ಬೇರೆ ಯಾವುದೋ ಒಂದು ಲಿಂಕಲ್ಲಿದ್ದರು ಲಿಂಕಲ್ಲಿಂದರೆ ಬೇರೆಯವ್ರು ಯಾರು ಕೊಡಿಸ್ತಾರೆ ಅನ್ನೋ ಉದ್ದೇಶದಲ್ಲಿ ಉದ್ದೇಶದಲ್ಲಿದ್ದರು ಅದು ಆಗಿಲ್ಲ ಸಾಧ್ಯವಾಗಲಿಲ್ಲ ಅದೇ ಇವತ್ತು ಅಷ್ಟೇ ರಾಜಕೀಯ ಅನ್ನೋದು ನಮ್ಮ ಆವಣಿ ರಾಮಲಿಂಗೇಶ್ವರ ತೇರಿದ್ದಂಗೆ ಮುಳುಬಾಗಲ ಆಂಜನೇಯ ಸ್ವಾಮಿ ತೇರಿದ್ದಂಗೆ ಆ ತೇರನ್ನ ಹಿಂಗೆ ಹಿಡ್ಕೊಂಡಿರ್ತೀವಿ ಹೇಳ್ಕೊಂಡು ಹೋಗ್ತಾ ಇರ್ತೀಯ ನೀನು ಬಿಟ್ಟರೆ ತಗಾರದ ಇನ್ನೊಬ್ಬ ಬಂದು ಹಾಕ್ಬಿಡ್ತಾನೆ ಕೈ ಆ ಗನ್ ಬಿಡಬಾರ್ದು ಎಲ್ಲಿ ಸುತ್ತಿದ್ರು ತೇರು ಇಲ್ಲಿ ಎತ್ತಿದೀವಲ್ಲ ನಾವು ಹತ್ತಿರ ಸುತ್ತಕೊಂಡು ಅಲ್ಲಿಗೆ ಬರುತ್ತೆ ಅದು ಆದರೆ ಆ ತೇರು ಹಗ್ಗವನ್ನು ನಾವು ಹಿಡ್ಕೊಂಡು ಹೋಗ್ತಾನೇ ಇರಬೇಕು ಅದಕ್ಕೆ ನಿದರ್ಶನ ನಾನೇನೇ ಆ ತೇರು ಹಗ್ಗವನ್ನು ಹಿಡ್ಕೊಂಡಿದ್ದಕ್ಕೆ ಚಿಕ್ಕಬಳ್ಳಾಪುರಲ್ಲಿ ಟಿಕೆಟ್ ಕೊಡ್ತೀವಿ ಅಂದರು ಆರ್ ಪುರಮಲ್ಲಿ ಕೊಡ್ತೀವಿ ಅಂದರು ಕೋಲಾರಲ್ಲಿ ಕೊಡ್ತೀವಿ ಅಂದರು ಇನ್ನೊಂದು ಜಾಗದಲ್ಲಿ ಹೇಳಿದ್ರು ಎಲ್ಲೆಲ್ಲೋ ಹೇಳಿದರು ನನಗೆ ನಾನೆಲ್ಲೂ ಲಾಸ್ಟ್ಗೂ ಎಲ್ಲಿ ಅಂದರೆ ಅಲ್ಲಿ ಹೋಗ್ತೀನಿ ಅಂತ ಹೇಳ್ದೆ ಕೋಲಾರಲ್ಲಿ ಟಿಕೆಟ್ ಕೊಟ್ಟರು ಕೋಲಾರ ಜನ ಪ್ರೀತಿಯಿಂದ ಸ್ವಾಗತ ಮಾಡಿ ಕೋಲಾರ ಜನ ಆಶೀರ್ವಾದ ಮಾಡಿ ನಮ್ಮ ಮಗನಪ್ಪ ನೀನು ನೀನು ಕೆಲಸ ಮಾಡು ಅಂತೇಳಿ ಕೋಲಾರ ಜನ ಇದು ಮಾಡ್ತಾ ಇದ್ದಾರೆ ಇವತ್ತು ಲೆಕ್ಕ ಕೇಳಕ್ ಡಾಕ್ಯುಮೆಂಟ್ಸ್ ಬೇಕಂದ್ರೆ ಚೆಕ್ ಮಾಡ್ಕೊಳ್ಳಿ ಹೈಯೆಸ್ಟ್ ಕೋಲಾರಲ್ಲೇ ಡೆವಲಪ್ ಆಗ್ತಾ ಇರೋದು ಏನು ಸುಕುಮಾರ್ ಹೈಯೆಸ್ಟ್ ಕೋಲಾರಲ್ಲೇ ಡೆವಲಪ್ ಆಗ್ತಾ ಇದೆ ಇವತ್ತು ಮೆಡಿಕಲ್ ಕಾಲೇಜ್ ತಂದಿದೀವಿ ನಮ್ಮ ಕೋಲಾರಿಗೆ ಮೆಡಿಕಲ್ ಕಾಲೇಜ್ ಅನೌನ್ಸ್ ಮಾಡಿದ್ವಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ವಿ ಇನ್ನೂ ಸ್ಟಾರ್ಟ್ ಆಗಿಲ್ಲ ಜಾಗ ಅದು ಸ್ವಲ್ಪ ಎಲ್ಲ ರೆಡಿ ಮಾಡಿಸ್ತಾ ಇದೀವಿ ರಿಂಗ್ ರೋಡ್ ಗೆ ಅನೌನ್ಸ್ ಮಾಡಿದೀವಿ ಕೋಲಾರಗೆ ರಿಂಗ್ ರೋಡ್ ಅನೌನ್ಸ್ ಮಾಡಿದೀವಿ ಇವತ್ತು ಏರ್ ಬಸ್ ಅದೇ ಏರ್ ಬಸ್ ಅಂಡ್ ಟಾಟಾ ಕಂಪ್ನಿ ಎರಡೂ ಸೇರಿ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು ಪ್ರಪಂಚದಲ್ಲಿ ಮೂರೇ ಜಾಗದಲ್ಲಿ ಇರೋದು ಒಂದು ಬ್ರೆಜಿಲು ಸೆಕೆಂಡು ಅಮೆರಿಕ ಮೂರನೇದು ಇಂಡಿಯಾ ಅದರಲ್ಲಿ ಕೋಲಾರ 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 ಜಿಲ್ಲೆ ಕೋಲಾರ ತಾಲೂಕು ವೇಮ್ಗಲ್ ಹೋಬ್ಲಿ ವೇಮ್ಗಲ್ ಹೋಬ್ಲಿನಲ್ಲೇ ಇವತ್ತು ನಮಗೆ ವೇಮ್ಗಲ್ ಪಟ್ಟಣ ಪಂಚಾಯತಿ ಈಗ ಪಟ್ಟಣ ಪಂಚಾಯಿತಿ ಲಿಮಿಟ್ ಅಲ್ಲಿ ಇವತ್ತು ನಮಗೆ ಏರ್ ಬಸ್ ಹೆಲಿಕಾಪ್ಟರ್ ಬರ್ತಾ ಇದೆ ಅಲ್ಲಿಗೆ ಯಾಕೆ ಜಾಗ ಕೊಟ್ಟೈತೆಲ್ಲ ಆಯ್ತು ಈ ರೀತಿಯಲ್ಲಿ ರಾಜಕೀಯ ಅನ್ನೋದು ಒಂಥ ಕರ್ಗದೇ ಇರುವಂಥ ಒಂದು ಪೆಟ್ಟ ಅದು ಜನಕ್ಕೆ ನಾವು ವೈಯಕ್ತಿಕವಾಗಿ ಹತ್ತು ಜನಕ್ಕೆ ನಾವು ಸಹಾಯ ಮಾಡ್ಬೋದು ಆದರೆ ರಾಜಕೀಯ ಇದ್ದರೆ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡುವಂಥ ಅವಕಾಶ ಸಿಗುತ್ತೆ ಅದರಿಂದ ನಮ್ಮಂಥ ಯುವಕರು ರಾಜಕೀಯಕ್ಕೆ ಬರಬೇಕು ಅನ್ನೋದು ಉದ್ದೇಶ ಇದೆ ಖಂಡಿತವಾಗಲೂ ನೀವು ಬನ್ನಿ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ನಾವೆಲ್ಲರೂ ಇರೋಕ್ಕಿಂತ ನೋಡಿ ಈ ಗ್ಯಾಂಗ್ ಇದೆಯಲ್ಲ ಈ ಮುಳಬಾಗಲ್ ತಾಲೂಕಿನ ಜನ ಗ್ಯಾಂಗ್ ಇದಾರಲ್ಲ ತುಂಬ ಒಳ್ಳೆಯ ಜನ ಒಳ್ಳೆ ಬುದ್ಧಿವಂತರು ಒಳ್ಳೆ ಪ್ರೀತಿವಂತರು ಒಳ್ಳೆ ಹೆಂಗೆ ಅಂದರೆ ನಾವು ಎಂಟಿನ ಯಾವ ರೀತಿ ನಾವು ಲವ್ ಮಾಡ್ತೀವೋ ಆ ಥರ ನಮ್ಮನ್ನು ಲವ್ ಮಾಡ್ತಾ ಇರ್ತಕ್ಕಂಥ ಜನ ಅಷ್ಟು ಪ್ರೀತಿಯಿಂದ ಲವ್ ಮಾಡುವಂಥವ್ರು ಇವರೆಲ್ಲರೂ ಜೊತೆಗೆ ಇರ್ತಾರೆ ಒಳ್ಳೇದಾಗುತ್ತೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇನ್ನೂ ಇಂಥ ಹುಟ್ಟು ಹಬ್ಬಗಳನ್ನು ಇನ್ನೂ ನೂರು ಆಚರಣೆ ಮಾಡ್ಕೋಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು ಮಾತು ಮುಗಿಸ್ತೀನಿ ನಿಮಗೆಲ್ಲರಿಗೂ ಧನ್ಯವಾದ ಪಾತ್ರ ಗಲ್ಲು ತುಂಬಾ ಚೆನ್ನಾಗಿದೆ ಎಲೆಕ್ಷನ್ ಹದಿನೇಳು ವಾರ್ಡ್ ಇದೆ ಹದಿನೇಳು ವಾರ್ಡ್ ನಾಮಿನೇಷನ್ ಆಗಿದೆ ಇವತ್ತೆಲ್ಲ ಆಗಿದೆ ಸ್ಕೂಟ್ನಿ ಎಲ್ಲ ಆಗಿದೆ ಖಂಡಿತವಾಗ್ಲೂ ಗೆಲ್ತೀವಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಏನು ಇಲ್ಲ ಆರಾಮಾಗಿ ಗೆಲ್ತೀವಾದ್ರೂ ಇದೆಯಾ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಬಂದ್ರೆ ನೋಡ್ತೀವಲ್ಲ ಕೊಡ್ತೀವಿ ಬಂದ್ರೆ ನೋಡ್ತೀವಿ ಅದು ಅವಾಗ ಏನಾದ್ರು ಏರಿಯಾದಲ್ಲಿ ರಿಸರ್ವ್ ಆಗಿ ಏನಾದ್ರು ಬಂದ್ರೆ ಖಂಡಿತವಾಗ್ಲು ಕೊಡ್ತೀವಿ ಅದೇ ಡೌಟ್ ಖಂಡಿತವಾಗ್ಲು ಖಂಡಿತವಾಗ್ಲೂ ಕೊಡ್ತೀವಿ ಅವ್ರು ಇಷ್ಟಪಟ್ಟರೆ ಕೊಡ್ತೀವಪ್ಪ ಅದೆಲ್ಲ ಮಾತಾಡ್ತೀವಿ ಹೈಕಮಾಂಡ್ ಅಲ್ಲಿ ಮಾತಾಡ್ತೀವಿ ಕೊಡ್ಸ್ತಿವಿ ನಮ್ಗೆ ಹೈಕಮಾಂಡ್ ಇರ್ತಾರಲ್ಲ ದೊಡ್ಡವ್ರು ಇರ್ತಾರಲ್ಲ ನಮ್ಗೆ ನೋಡೋಣ ಆಮೇಲೆ ಆಮೇಲೆ ಹೆಂಗೆ ಏನು ಸಮಯ ಸಂದರ್ಭ ಬಂದಾಗ ಎಲ್ಲ ಕುತ್ಕೊಂಡಿರ್ತೀನಿ ಕೆಲಸ ಆಗೋ ಜಾಗದಲ್ಲಿ ಕೆಲಸ ಆಗ್ತಾ ಇರುತ್ತೆ ಅಷ್ಟೇ ಬೇರೆ ಏನು ಇಲ್ಲ ಖಂಡಿತವಾಗ್ಲು ಅವ್ರು ಇಷ್ಟಪಟ್ಟು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಜನಗಳ ಮೇಲೆ ಏನಾದ್ರು ಜನಕ್ಕೆ ಸರ್ವಿಸ್ ಮಾಡ್ಬೇಕು ಅಂತ ನಾನೇ ಹೇಳ್ತಾ ಇದೀನಿ ರಾಜಕೀಯವಾಗಿ ಪಾಪ ಆಚೆಗೆ ಬಂದು ಅಂತ ಹೇಳ್ತಾ ಅವ್ರು ಮಾಡುವಂತೀವಿ ಬಂದ್ರೆ ಜಿಲ್ಲಾ ಪಂಚಾಯತಿ ಟಿಕೆಟ್ ಹಂಡ್ರೆಡ್ ಪರ್ಸೆಂಟ್ ಕೊಡಿಸ್ತೀನಿ ನಾನೇ ಜವಾಬ್ದಾರಿ ಕೊಡ್ತೀನಿ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡಿಸ್ತೀನಿ ಡೌಟ್ ಏನಿಲ್ಲ ಅದರಲ್ಲಿ ನೀನ್ ತುಂಬಾ ಆಸೆ ಪಟ್ಟಿದ್ಯಾ ನೀನ್ ಆಸೆ ಪಟ್ಟಿದ್ಯಾ ಅದರಿಂದ ಕರ್ಕೊಂಡೋಗಿ ಊರ್ಗಳ ಕರ್ಕೊಂಡೋಗಿ ಸ್ವಲ್ಪ ಕೆಲಸ ಮಾಡ್ಸು ಹಂಡ್ರೆಡ್ ಪರ್ಸೆಂಟ್ ಜಿಲ್ಲಾ ಟಿಕೆಟ್ ಕೊಡಿಸ್ತೀನಿ ಗೊತ್ತಿಲ್ವಲ್ಲ ಹಂಗೆ ತಾಲೂಕಲ್ಲಿ ಜನ ಏನಂತ ಹೇಳಿದ್ರೆ ಪತ್ತೂರು ಮಂಜುನಾಥರಲ್ಲಿ ಒಬ್ಬ ಶಿಷ್ಯ ಅಂಜು ಬಸ್ ಶಿಷ್ಯ ಅಲ್ಲ ನಮ್ಮ ಅಜ್ಜಿ ಮಗ ಅವ್ರ ತಾಯಿ ಇದಾರಲ್ಲ ಅವ್ರ ತಾಯಿ ಬಂದ್ಬಿಟ್ಟು ನಮ್ಮ ಅಪ್ಪ ಬಂದ್ಬಿಟ್ಟು ಸ್ವಂತ ತಂಗಿ ಆಗಬೇಕು ತಂಗಿ ಆಗ್ಬೇಕು ಸೊ ಹಂಗೆ ಅವ್ರ ನಮ್ಮೆಲ್ಲ ಒಂದೇ ಫ್ಯಾಮಿಲಿ ಅವ್ರ ತಾಯಿದು ನಮ್ದು ಎಲ್ಲ ಒಂದೇ ಫ್ಯಾಮಿಲಿ ಇವಾಗ ನಮ್ಮ ಇವ್ರು ಇದಾರಲ್ಲ ಸಿಂಗಪುರ್ ಹೋಗ್ತಿದಾರಲ್ಲ ಇದಾರಲ್ಲ ಅವ್ರ ಸ್ವಂತ ತಂಗಿ ಸಿಂಗ್ಪುರ್ ಹೋಯ್ದು ನನ್ ತಾತ ಹಾಕ್ಬೇಕು ಅವರು ಅಜ್ಜಿ ಆಗ್ಬೇಕು ನನ್ ಲೆಕ್ಕಕ್ಕೆ ನಾವೆಲ್ಲ ಒಂದೇ ಫ್ಯಾಮಿಲಿ ಒಂದೇ ಕುಟುಂಬದವರು ಅವ್ರ ತಾಯಿ ನಾವೆಲ್ಲ ಒಂದೇ ಕುಟುಂಬದವ್ರು ನಾವು ಅಣ್ಣ ತಮ್ಮಂದಿರು ಬಾಬಾ ಬಾಂಬೆ ಇದ್ರು ತುಂಬಾ ಆತ್ಮೀಯ ಸ್ನೇಹಿತರಲ್ಲಿ ನಾವೆಲ್ಲ ಒಳ್ಳೇದಾಗುತ್ತೆ ಮುಂದಕ್ಕೂ ಒಳ್ಳೇದು ಖಂಡಿತವಾಗ್ ಇವಾಗ ಹೇಳ್ತಾ ಇದ್ದೀನಲ್ಲ ನಾನೇ ಹೇಳ್ತಾ ಇದ್ದೀನಿ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡ್ಸಿ ಅವರು ಇವಾಗ ಸುಕಮಾರ್ ಕೇಳ್ತಾ ಹೇಳ್ತಾ ಇದ್ದಾರೆ ಖಂಡಿತವಾಗ್ಲೂ ಮಾಡ್ತೀವ್ರ ನಂದು ಇನ್ನೊ ಒಂದು ಐಡಿಯಾ ಇದೆ ನನಗೆ ಇಡೀ ಕರ್ನಾಟಕದಲ್ಲಿ ನಮ್ ಜನ ಆಗದವ್ರು ಅಲ್ಲೊಪ್ಪ ಉಟ್ಕೊಳ್ಳಿ ಏನೋ ಒಂದು ತೆಲುಗಲ್ಲಿ ಹೇಳ್ತಾರಲ್ಲ ಯಡೋ ಶರ್ಂಟ್ ಲೋನಾ ಶರ್ಟ್ ಲೋನಾ ಅಳಿಲ ಪುಟ್ಟಿನ ಅಲ್ಲಿ ಪರಿಗಣಿಯಪ್ಪ ಅಂತಾರ ಕದಾ ಅಟ್ ನಮ್ದು ನಮ್ ಜನ ದೇವಸ್ಥಾನ ಹೋಗಿದ್ದೆ ಅದಕ್ ಮುಂಚೆ ಬಂದ್ ದೇವದುರ್ಗಕ್ಕೆ ಹೋಗಿದ್ವಿ ದೇವದುರ್ಗಕ್ಕೆ ಹೋಗಿದ್ದೆ ಬೆಳಗಾವಲ್ಲಿ ಹೋಗಿದ್ದೆ ಹತ್ತನಿಯಲ್ಲಿ ಹೋಗಿದ್ದೆ ಬೀದರ್ ಅಲ್ಲಿ ಹೋಗಿದ್ದೆ ಈ ತರ ಕರ್ನಾಟಕದಲ್ಲಿ ನಮ್ಮ ಜನಾಂಗದವ್ರು ಎಲ್ಲೇ ಕರೆದ್ರು ಹೋಗ್ತಾ ಇದೀವಿ ಅವ್ರಿಗೆಲ್ಲ ಸಹಾಯ ಮಾಡ್ಬೇಕು ಇನ್ನ ಎಷ್ಟು ದಿವಸ ಅಂತ ನಾವು ಹಿಂಗೆ ಅಂಡರ್ ಗ್ರೌಂಡ್ ಅಲ್ಲಿರೋಣ ನಾವು ಸ್ವಲ್ಪ ಆಚೆ ಬರೋಣ ಒಬ್ಬೊಬ್ಬರಾಗ ಬರ್ಬೇಕು ಇವಾಗ ಅಂಜು ಬಾಸ್ ನಾನು ಹೇಳ್ತೀನಿ ಅವ್ರಿಗೂ ಇಷ್ಟ ಇದೆಯಲ್ವೋ ಗೊತ್ತಿಲ್ಲ ನಾನು ಒತ್ತಾಯ ಮಾಡ್ತೀನಿ ರಾಜಕೀಯಕ್ಕೆ ಬಾ ನಾನು ಒತ್ತಾಯವನ್ನು ಮಾಡ್ತೀನಿ ನಾನು ಜೊತೆಗಿರ್ತೀನಿ ನಾನು ಜೊತೆಗೆ ಇರ್ತೀನಿ ರಾಜಕೀಯ ಒತ್ತಾಯಕ್ಕೆ ಬಾ ಏನು ಪ್ರಾಬ್ಲಮ್ ಇಲ್ಲ ರಾಜಕೀಯವಾಗಿ ವೈಯಕ್ತಿಕವಾಗಿ ನೂರು ಜನಕ್ಕೆ ಸಹಾಯ ಮಾಡಬಹುದು ರಾಜಕೀಯವಾಗಿ ಸಾವಿರ ಜನಕ್ಕೆಲ್ಲ ಲಕ್ಷ ಜನಕ್ಕೆ ಸಹಾಯ ಮಾಡ್ಬೋದು ಈಗ ನೀವು ಮಾತಾಡಿದ ಎಲ್ರಿಗೂ ಇಷ್ಟ ಆಯಿತು ಲಾಸ್ಟ್ ಟೈಮ್ ಯಾವ್ದೋ ಒಂದು ಹೇಳಿದ್ರಿ ಇಡೀ ನಮ್ಮ ಸಮಾಜದಲ್ಲಿ ನಾನು ಒಬ್ಬ ಶಾಸಕಿದೀನಿ ಸೊ ನಮ್ ಬಿಟ್ರೆ ಬೇರೆ ಇನ್ ಯಾರು ಬರೋದು ಕೂಡ ಇಲ್ಲ ಅಂತ ಒಂದ್ ಅಂದ್ರಿ ಸೊ ಇವಾಗ ಬಂದಿದಾರೆ ಹೌದಕ್ಕಪ್ಪ ಬರೋದಿಲ್ಲ ಅಂತೂ ಹೇಳಿದೆ ಇವತ್ತು ಹೇಳ್ತಾ ಇದ್ ಬಾ ಅಂತ ಕರಿತಾ ಇದೀರಲ್ಲ ನಾನು ಪಾಪ ಆಚಾರಾ ಬರಬೇಡ ಅಂತ ಇಲ್ಲ ಕಾಯ್ತಾ ಇದೀನಿ ಅಂತ ಹೇಳ್ತಾ ಇದ್ದೀನಲ್ಲ ನಾನು ಬರ್ರಿ ಆಚೆ ಬರ್ತಾ ಇದ್ದೀನಿ ಮುಂದೆ